Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಪೋಟ್ಲಿ ಬಟನ್ಸ್ ಆ್ಯಡ್ ಮಾಡಿ boat neck design front boat bat back boat neck ಮತ್ತು ಬೋಟ್ ನೆಕ್ಕಲ್ಲಿ ಪ್ಯಾಚ್ ವರ್ಕ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನು ಎರಡು ಇಂಚ್ ಬಿಡ್ತಿರುವಂಥ ಬಟ್ಟೆನ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಅದನ್ನ ಸ್ವಲ್ಪ ಸ್ವಲ್ಪನೇ ಟು ಟು ಇಂಚ್ಗೆ two inch width two inch length ಆ ಥರ ಕಟ್ ಮಾಡಿಕೊಂಡು ಪೋಟ್ಲಿ ಬಟನ್ಸ್ ಅಂದರೆ ಕಲರ್ ಕಲರ್ ಇರುವಂಥ ಬೆಂಡನ್ನು ತಂದಿಟ್ಕೊಂಡಿದ್ದೀನಿ, ಅದನ್ನೇ ಪೋಟ್ಲಿ ಬಟನ್ಸ್ಗೆ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದನ್ನು ಮಧ್ಯಕ್ಕೆ ಸೇರಿಸಿ ಸುತ್ತ ನಾ ಎರಡೆಳೆ ದಾರ ಹಾಕ್ಕೊಂಡು ಅದರ ಸುತ್ತ ಅದನ್ನು ಅದು ತಿರುಗಿಸಿ ನಾಟ್ ಹಾಕ್ಕೊಂಡು ಅದೆಷ್ಟು ನನಗೆ ಟೈಟ್ ಬೇಕೋ ಅಷ್ಟು ಟೈಟ್ ಮಾಡಿಕೊಂಡು ಒಳಗಡೆ ಬಟನ್ಸ್ ಹಾಕಿ ಹಾಕಿ ನಾನು ಪೋಟ್ಲಿ ಬಟನ್ಸ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಸ್ಯಾರಿ ಕಲರು ಪೋಟ್ಲಿ ಬಟನ್ಸ್ನ ಕ್ರಿಯೇಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಆಪೋಸಿಟ್ ಕಲರ್ ಇದ್ರೇ ಅದು ಚೆನ್ನಾಗಿ ಕಾಣಿಸೋದು. ಇದು ಬಂದು ಬ್ಯಾಕ್ ಹುಕ್ಸ್ ಬರುತ್ತೆ ಮತ್ತು ಬ್ಯಾಕ್ boat neck ಬರುತ್ತೆ, ಫ್ರಂಟೂ ಕೂಡ ಬೋಟ್ ನೆಕ್ಕೆ ಬರುತ್ತೆ. ಬ್ಯಾಕ್ ಕೆಳಗಡೆ ಪ್ಯಾಚ್ ವರ್ಕ್ ಬರುತ್ತೆ, ಅರ್ಧ ಪ್ಯಾ ಅರ್ಧ ಸ್ಯಾರಿ ಕಲರ್ ಇರುತ್ತೆ, ಅರ್ಧ ಬ್ಲೌಸ್ ಕಲರ್ ಇರುತ್ತೆ. ತುಂಬ ಅಟ್ರಾಕ್ಷನ್ ಲುಕ್ ಬರುತ್ತೆ ಇದು. ನಾನು ಆಲ್ರೆಡಿ ನಾನು ತೋರಿಸಿದ್ದೀನಿ ಇವಾಗ ತಮ್ನೈಲಲ್ಲಿ, ಅದೇ ಥರ ಡಿಸೈನೇ ಇದರಲ್ಲೂ ಬರೋದು. ಯಾವ ಥರ ಕಟಿಂಗ್ ಮಾಡೋದು ಮೇಡಮ್, ಯಾವ ಥರ ಸ್ಟಿಚಿಂಗ್ ಮಾಡೋದು ತೋರಿಸ್ಕೊಡಿ ಅಂತ ಆ ಇಮೇಜ್ ನೋಡಿಬಿಟ್ಟು ಒಂದು ನಾಲ್ಕೈದು ಜನ ಕೇಳಿದ್ರು ನಮ್ಮ ಸ್ಟೂಡೆಂಟ್ಸು. ಅದನ್ನೇ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಬಟನ್ಸು ತುಂಬ ಬಟನ್ಸ್ ಬೇಕು, ಕೈಗೂ ಕೂಡ ಬೇಕು. ಕೈಯಲ್ಲಿ ಸ್ಮಾಲ್ ಡಿಸೈನ್ ಇದೆ, ಬಫ್ ಸ್ಲೀವ್ ಡಿಸೈನ್ ನಾಲ್ಕು ನರ್ಗೆ ಬರುತ್ತಲ್ಲ ಸಿಂಪಲ್ ಬಫ್ ಸ್ಲೀವ್ ಡಿಸೈನು, ಆ ಬಫ್ ಸ್ಲೀವ್ ಡಿಸೈನ್ ಮಾಡಿ ಕೆಳಗಡೆಗೆ ಪೋಟ್ಲಿ ಬಟನ್ಸ್ ಹಾಕಿದ್ದೀನಿ. ಆ ಪೋಟ್ಲಿ ಬಟನ್ಸ್ನ ಬೇ ಅದಕ್ಕಿಂತ ತೋಳಿಗೆ ಮತ್ತು ಬ್ಯಾಕೆಲ್ಲ ಸೇರಿ ತುಂಬ ಪೋಟ್ಲಿ ಬಟನ್ಸ್ ಬೇಕಾಗಿದೆ. ಅದಕ್ಕೆ ನಾನು ಒಂದೊಂದು ತುಂಬ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಇದಕ್ಕೆ ಜಾಸ್ತಿ ಟೈಮ್ ತಗೋತು, ಯಾಕಂದರೆ ಆ ಬಟನ್ಸ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಟೈಮ್ ತಗೊಳುತ್ತೆ. ಮತ್ತು ಅದು ಒಂದೊಂದೇ ಸೈಜ್, ಎಲ್ಲ ಒಂದೇ ಸೈಜ್ ಇರಬೇಕು, ಡಿಫ್ರೆಂಟಾಗಿ ಡಿಫ್ರೆಂಟ್ ಸೈಜಸ್ ಇರಬಾರ್ದು. ಅದಕ್ಕೆ ನಾನು ಎಲ್ಲ ಒಂದೇ ಸೈಜ್ನೇ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಇವಾಗ ಇನ್ನೇನು ರೆಡಿ ಆಯಿತು ಎಲ್ಲನೂ ಒಂದು ಹತ್ತು ಇಪ್ಪತ್ತು ರೆಡಿ ಮಾಡಿಕೊಂಡೆ. ಇವಾಗ ನೋಡಿ ತುಂಬ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಟಿಂಗ್ ಯಾವ ಥರ ಮಾಡೋದು ತೋರಿಸ್ತೀನಿ ನೋಡಿ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಪೆಷಲ್ ಆಗಿರೋ ಒಂದು ಬ್ಲೌಸ್ ಡಿಸೈನನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅವರು ನಮಗೆ ಕಸ್ಟ ಕಸ್ಟಮರ್ ಕಳಿಸಿದ್ದಾರೆ ಈ ಥರ blouse design ಬೇಕು ಅಂತ. ನೋಡಿ, ಇದು ಲೇಸ್ ಏನು ಬೇಕಾ ಬೇಡ, ಬರೀ ಬಟನ್ಸ್ ಮಾತ್ರ ಇರಲಿ, ಕೆಳಗಡೆ ಬೇರೆ ಪ್ಯಾಚ್ ವರ್ಕು ಮತ್ತು ಬೇರೆ ಮೇಲ್ಗಡೆ ಬ್ಲೌಸ್ ಪೀಸ್ ಇರಲಿ ಅಂತ ಅವ್ರು ಹೇಳಿದ್ದಾರೆ. ನೋಡಿ, ಈ ಥರ ಆದರೆ ಪೈಪಿಂಗ್ ಗಿಪಿಂಗ್ ಏನು ಬೇಡ, ಜಸ್ಟ್ ನಮಗೆ ಏನು ಮೇಲ್ಗಡೆ ಬಟನ್ಸು ಮತ್ತು ಕೆಳಗಡೆ ಬಟನ್ಸ್ ಇರಲಿ, ಇದು ಬೇರೆ ಸ್ಯಾರಿ ಕಲರ್ ಇರಲಿ ಅಂತ ಹೇಳಿದ್ದಾರೆ. ನೋಡಿ, ಇವಾಗ ನಾನು ಅದು ಬ್ಲೌಸ್ ಪೀಸ್ ಇಟ್ಕೊಂಡಿದ್ದೀನಿ, ಅವ್ರ ಮೆಜರ್ಮೆಂಟ್ ಕೂಡ ನಾನು ಬರೆದೇ ಇಟ್ಕೊಂಡಿದ್ದೀನಿ. ಇವಾಗ ಅವರು ಮೆಜರ್ಮೆಂಟ್ ಬಂದು ಅವ್ರದ್ದು ಎದೆಯ ಸುತ್ತಳತೆ ಬಂದು ಮೂವತ್ತ್ನಾಲ್ಕು ಇಂಚಿದೆ. ಮೂವತ್ತ್ನಾಲ್ಕು ಇಂಚಿಗೆ ನಾನು boat neck ಯಾವ ಥರ ಕಟಿಂಗ್ ಮಾಡೋದು ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಮೂವತ್ತ್ನಾಲ್ಕು ಇಂಚಿಗೆ ಅದು ಎದೆಯ ಸುತ್ತಳತೆ ಬಂದು ಎಂಟೂವರೆ ಇಂಚ್ ಬರುತ್ತೆ. ನೋಡಿ, ನಾನು ಇದು ನಾನು ನಾನು ಈ ಥರನೇ ಫೋಲ್ಡಿಂಗ್ ಮಾಡ್ಕೊಳ್ಳೋದು. ಫೋಲ್ಡಿಂಗ್ ನಮ್ಮ ಸೈಡ್ ಇರಬೇಕು, ಫೋಲ್ಡಿಂಗ್ ಮಾಡ್ತಾ ಇರೋದು ಆ ಸೈಡ್ ಇರಬೇಕು. ನೋಡಿ ಇವಾಗ ಹದಿಮೂರು ಇಂಚಿದೆ, ಹದಿಮೂರು ಕಾಲಿದೆ, ಹದಿಮೂರು ಕಾಲು ಬೇಕು. ಯಾಕಂದರೆ ನಾವು ಎಕ್ಸ್ಟ್ರಾ ಸ್ಟಿಚಿಂಗ್ ಅದೆಲ್ಲ ಸೇರಿ ಎಂಟೂವರೆ, ಒಂಬತ್ತು, ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಹನ್ನೊಂದು ಪ್ಲಸ್ ಡಾಟ್ಗೆ ಎರಡು ಹದಿಮೂರು ಸರೋಗುತ್ತೆ. ಫ್ರಂಟ್ಗೆ ಎರಡು ಡಾಟ್ ಬರುತ್ತೆ ಎಕ್ಸ್ಟ್ರಾ ಸರೋಗುತ್ತೆ. ನೋಡಿ ಇದು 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 ಇದೆಯಲ್ಲ ಈ ಡಿಸೈನು, ಇದು ಸ್ಯಾರಿಲಿ ನಾವು ಅಟ್ಯಾಚ್ ಮಾಡಬೇಕು. ಈ ಸ್ಯಾರಿಲಿ ಅಟ್ಯಾಚ್ ಮಾಡಬೇಕಾದ್ರೆ ನಮ್ಗೆ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು. ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕಾದರೆ ನಾವು ಏನು ಮಾಡಬೇಕಂತಂದರೆ, ಈ ಹಾಫ್ ಇಂಚ್ ಎಕ್ಸ್ಟ್ರಾ ಇದೆಯಲ್ಲ, ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ತೊಗೋಬೇಕಂದ್ರೆ ಇದು ಬ್ಲೌಸಲ್ಲಿ ತೊಗೋಬೇಕು. ಇದನ್ನ ಅಟ್ಯಾಚ್ ಮಾಡೋಕ್ಕೆ ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ನೋಡಿ ಇಲ್ಲಿ ಇವಾಗ ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿಮೂರುವರೆ ಇಂಚ್ ಇದೆ. ಹದಿಮೂರುವರೆ ಇಂಚ್ಗೆ ಒಂದು ಇಂಚ್ ಆ್ಯಡ್ ಮಾಡಿದ್ರೆ ಹದಿನಾಲ್ಕೂವರೆ, ಹದಿನಾಲ್ಕೂವರೆಗೆ ಮತ್ತೆ ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು, ಹದಿನೈದುವರೆ ಇಂಚ್ ಆಗುತ್ತೆ. ಹದಿನೈದುವರೆ ಇಂಚು, ಯಾಕಂದರೆ ಎರಡು ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ನಾನಿಲ್ಲಿ ಕೆಳಗಡೆ ಪ್ಯಾಚ್ ವರ್ಕ್ ಬರುತ್ತೆ ಬೋಟ್ ನೆಕ್ಕೆ, ಅದಕ್ಕೆ ನಾನು ಎರಡು ಇಂಚನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಇಂಚ ಆ್ಯಡ್ ಮಾಡ್ತಾಯಿದ್ದೀನಿ. ಹದಿಮೂರುವರೆ, ಹದಿನಾಲ್ಕೂವರೆ, ಹದಿನೈದುವರೆ, ಹದಿಮೂರುವರೆ ಪ್ಲಸ್ ಎರಡು ಇಂಚ್, ಯಾಕಂದರೆ ಪ್ಯಾಚ್ ವರ್ಕ್ ಬರುತ್ತೆ, ಅದಕ್ಕೆ ಎರಡು ಇಂಚ್ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರಂಟ್ಗೆ ಎರಡು ಇಂಚ್ ಬೇಕು, ಯಾಕಂದರೆ ಪಟ್ಟಿ ನಾನು ಪಟ್ಟಿ ಹಾಕ್ತೀನಿ, ಅದಕ್ಕೆ ಹದಿಮೂರುವರೆ ಪ್ಲಸ್ ಎರಡು ಇಂಚ್ ಹದಿನೈದುವರೆ, ಹದಿಮೂರುವರೆ ಪ್ಲಸ್ ಎರಡು ಇಂಚ್ ಹದಿನೈದುವರೆ. ಕಾಣಿಸ್ತಾ ಇದೆ ಅಲ್ವಾ? ಫ್ರಂಟು ಕೂಡ ನೋಡಿ, ಫ್ರಂಟ್ಗೆ ಹದಿಮೂರುವರೆ ಪ್ಲಸ್ ಎರಡು ಇಂಚ್ ಹದಿನೈದುವರೆ ಇಂಚ್. ಓಕೆನಾ? ಹದಿನೈದುವರೆ ಆಯಿತು. ಇವ್ರದ್ದು ಶೋಲ್ಡರ್ ಬಂದು ಏಳು ಇಂಚಿದೆ, ಶೋಲ್ಡರು ಏಳು ಇಂಚು, ಆರ್ಮೋಲ್ ಲೆಂತು ಏಳು ಇಂಚು, ಶೋಲ್ಡರು ಏಳು ಇಂಚು. ಇವ್ರದ್ದು ಎದೆ ಸುತ್ತಳತೆ ಮೂವತ್ತ ನಾಲ್ಕು ಇಂಚಿದೆ. ಬಾಡಿ ಅಳತೆ ಮೇಲೆ ತೊಗೊಂಡಿದ್ದೀವಿ. ಇದು boat neck, front boat neck ಮತ್ತು ಬ್ಯಾಕು ಬೋಟ್ ನೆಕ್ ಆಗಿರೋದ್ರಿಂದ ಎಕ್ಸ್ಟ್ರಾ ಎರಡು ಇಂಚನ್ನ ಆ್ಯಡ್ ಮಾಡಬೇಕು. ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಇದೆ. ಮೂವತ್ತ್ನಾಲ್ಕು ಎದೆ ಸುತ್ತಳತೆಗೆ ಎರಡು ಇಂಚ್ ಆ್ಯಡ್ ಮಾಡಿದ್ರೆ ಮೂವತ್ತಾರು ಆಗುತ್ತೆ. ಮೂವತ್ತಾರನ್ನ ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತು ಇಂಚ್ ಬರುತ್ತೆ. ಒಂಬತ್ತು ಇಂಚನ್ನ ನಾವು ತೊಗೋಬೇಕು. ಇಲ್ಲಿಂದ ಇಲ್ಲಿಗೆ ಏಳು ಇಂಚನ್ನ ಮಾರ್ಕ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಎಕ್ಸ್ಟ್ರಾ ಟೂ ಇಂಚನ್ನ ಮಾರ್ಕ್ ಮಾಡಬೇಕು. ಮತ್ತು ಇಲ್ಲಿ ವೇಸ್ಟ್ ರೌಂಡ್ ಬಂದು ಅವ್ರದ್ದು ಆರು ಇಂಚಿದೆ. ಆರು ಇಂಚ್ ವೇಸ್ಟ್ ರೌಂಡು ಮತ್ತು ಒನ್ ಇಂಚ್ ಡಾಟು ಮತ್ತು ಎರಡು ಇಂಚು ಏನೋ ಸ್ಪೇಸು, ಎರಡು ಇಂಚ್ ಸ್ಪೇಸ್ ಕೊಟ್ಟಿದ್ದೀನಿ. ಓಕೆನಾ? ಇವಾಗ ಫ್ರಂಟ್ಗೂ ಮಾರ್ಕ್ ಮಾಡಿಬಿಡ್ತೀನಿ ಅದೇ ಥರ. ಫ್ರಂಟ್ಗೆ ಏಳು ಇಂಚು, ಇಲ್ಲೂ ಆರ್ಮಲ್ ಲೆಂತು ಮತ್ತು ಶೋಲ್ಡರ್ ಏಳು ಇಂಚು, ಎದೆಯ ಸುತ್ತಳತೆ ಬಂದು ಒಂಬತ್ತು ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ two inch. Next waist round ಬಂದು ತುಂಬ ಸುಲಭ, ಎರಡು ಇಂಚು ಆರು ಇಂಚು. ಇವ್ರದ್ದು ಡಾಟ್ ಬಂದು ಎರಡು ಇಂಚಿದೆ ಮತ್ತು ಇದು ಎಕ್ಸ್ಟ್ರಾ ಮಾರ್ಜಿನು ಎರಡು ಇಂಚು. ಓಕೆನಾ? ಇಲ್ಲಿ ಇದನ್ನ ಸ್ಟ್ರೈಟ್ ಲೈನ್ ಹಾಕಬೇಕು. ಎಲ್ಲೆಲ್ಲಿ ಏನೇನು ಮಾರ್ಕ್ ಮಾಡಿದ್ದೀನೋ ಅದಕ್ಕೆಲ್ಲ ಸ್ಟ್ರೈಟ್ ಲೈನ್ ಹಾಕಿ. ಇಲ್ಲಿ ಒಂಬತ್ತು ಇಂಚು ಡಾಟ್ ಬರುತ್ತೆ, ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಒಂಬತ್ತು ಇಂಚು ಅರ್ಧ ಇಂಚು ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಈ ಥರ ಕ್ರಾಸಾಗಿ ಮಾರ್ಕ್ ಹಾಕಿ, ಇಲ್ಲಾಂದರೆ ಇದೇ ಥರ ಹಾಕ್ತೀನಿ ಅಂದರೆ ಇದೇ ಥರ ಹಾಕಿ.
ಅವ್ರದ್ದು ವೇಸ್ಟ್ ರೌಂಡ್ ಬಂದು ಇಪ್ಪತ್ತ ನಾಲ್ಕು ಇಂಚಿದೆ. ಮತ್ತು ಇನ್ನೊಂದ್ಸರಿ ಕ್ರಾಸ್ ಚೆಕ್ ಮಾಡ್ತೀನಿ, ಯಾಕಂದರೆ ಅವರು ತುಂಬ ಸಣ್ಣ ಇದ್ದಾರೆ ಅಂತ ಅನ್ಕೋತೀನಿ. ವೇಸ್ಟ್ ರೌಂಡು ವೇಸ್ಟ್ ರೌಂಡು ಇಪ್ಪತ್ತ ನಾಲ್ಕು ಇಂಚಿದೆ. ಓಕೆ, ಇದು ಇದೇ ಸುತ್ತಳತೆ ಎಂಟು ಇಂಚಿದೆ, ಎಂಟೂವರೆ ಇಂಚಿದೆ. ಇದೇ ಸುತ್ತಳತೆ ಎಂಟೂವರೆ ಇಂಚಿದೆ. Okay, done. Next ಇದು ಮಾರ್ಕಿಂಗ್ ಕೂಡ ಮಾರ್ಕ್ ಸ್ಟ್ರೈಟ್ ಮಾರ್ಕ್ ಹಾಕ್ತೀನಿ. ನೆಕ್ಸ್ಟ್ ಈ ಕಡೆಯಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕ್ತೀನಿ. ಓಕೆನಾ, ಇದಾಯಿತು. ನೆಕ್ಸ್ಟು ನಾವು ಇಲ್ಲಿ ಹಾಫ್ ಇಂಚ್ ಡೌನಿಂಗ್ ಕೊಡಬೇಕು. Front back half close neck ಇದ್ದಾಗ ಹಾಫ್ ಇಂಚ್ ಡೌನಿಂಗ್ ಕೊಡಬೇಕು. ಶೋಲ್ಡರ್ ಪಟ್ಟಿ ಬಂದು ಎರಡೂವರೆ ಇಂಚು. ಇದು ಇಲ್ಲಿಗೆ ಬಂದು ಈ ಥರ ಕ್ರಾಸ್ ಲೈನ್ ಹಾಕಬೇಕು. ನೆಕ್ಸ್ಟು ಇಲ್ಲಿ ಕಾಲು ಇಂಚು, ಇಲ್ಲಿ ಕಾಲು ಇಂಚ್ಗೆ ಈ ಥರ ಮಾರ್ಕ್ ಮಾಡಿ, ಕಾಲು ಇಂಚ್ಗೆ ಕಾಲು ಕಾಲು ಇಂಚ್ಗೆ ಈ ಥರ ಮಾರ್ಕ್ ಮಾಡಿ ಈ ಥರ ಸ್ಟ್ರೈಟ್ ಲೈನ್ ಹಾಕಬೇಕು. ನೆಕ್ಸ್ಟು ಇಲ್ಲಿ ಫ್ರಂಟ್ಗೆ ಹಾಫ್ ಇಂಚ್ ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನ್ ಹಾಕಬೇಕು. ಹಾಫ್ ಇಂಚ್ ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನ್ ಹಾಕಬೇಕು. ಈ ಥರ ಇಲ್ಲೊಂದು ಇದು ಜಾಯಿಂಟ್ ಕೊಡಬೇಕು, ಇಲ್ಲೊಂದು ಜಾಯಿಂಟ್ ಕೊಡಬೇಕು. ಮತ್ತು ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್ ಮಾರ್ಕ್ ಮಾಡಬೇಕು. ಒನ್ ಇಂಚ್ ಮಾರ್ಕ್ ಮಾಡಿ ಈ ಥರ ಈ ಥರ ಶೇಪ್ ಕೊಡಬೇಕು. ಯಾಕಂದರೆ ರಿಂಕಲ್ಸ್ ಅವಾಯ್ಡ್ ಮಾಡೋಕ್ಕೋಸ್ಕರ ಈ ಥರ ನಾವು ಮಾರ್ಕಿಂಗ್ನ ಮಾಡಬೇಕಾಗತ್ತೆ. ಎಂಟು ಇಂಚ್ ಬರ್ತಾ ಇದೆ. ಮತ್ತು ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನಾವು ಲೆಕ್ಕ ಚೆಕ್ ಮಾಡಿದ್ರೆ ಏಳುವರೆ ಇಂಚ್ ಬರುತ್ತೆ. ಅದು ಕರೆಕ್ಟಾಗಿದೆ, ಏಳುವರೆ ಇಂಚು ಎಕ್ಸಾಕ್ಟಾಗಿದೆ. ಓಕೆನಾ? ಮತ್ತು ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್ ಮಾರ್ಕ್ ಮಾಡಬೇಕು. Okay, done. ಮೂರುವರೆ ಇಂಚು ಬ್ಯಾಕ್ ನೆಕ್ ಡೀಪು ಮೂರುವರೆ ಇಂಚು, ಇದು ನಾಲ್ಕೂವರೆ ಇಂಚು, ಇದು ನಾಲ್ಕೂವರೆ ಇಂಚು, ಮೂರುವರೆ ಇಂಚು. ಮತ್ತು ಇದು ಬೋಟ್ ನೆಕ್ ಈ ಥರ ಶೇಪ್ ಕೊಡಿ. ಫ್ರಂಟ್ಗೆ ನಾಲ್ಕು ಇಂಚ್ ಕೊಡಿ, ಮೂರು ಮುಕ್ಕಾಲು ನಾಲ್ಕು ಇಂಚ್ ಕೊಡಿ, ನಾಲ್ಕೂವರೆ ಇಂಚು, ಇದು ನಾಲ್ಕು ಇಂಚು. ಇದು ಫ್ರಂಟ್ boat neck ಇದೆ. ಬೋಟ್ ಶೇಪ್ ಯಾವ ಥರ ಬರುತ್ತೋ ಆ ಥರ ಕೊಡಿ, ರೌಂಡ್ ಶೇಪ್ ಕೊಡಬಾರ್ದು, ಬೋಟ್ ಶೇಪ್ ಇದೆ. ಮತ್ತು ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಇರಲಿ, ಯಾಕಂದರೆ ಅದು ಬ್ಯಾಕ್ ಹುಕ್ಸ್ ಪಟ್ಟಿ ಇದೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು. ಬ್ಯಾಕ್ ಪಟ್ಟಿ ಎಷ್ಟಿದೆ, ಬ್ಯಾಕ್ ಪಟ್ಟಿ ಎಷ್ಟಿದೆ ಅಂತ ನೋಡೋಣ. ಬ್ಯಾಕ್ ಪಟ್ಟಿ ಬ್ಯಾಕ್ ಪಟ್ಟಿ ಬಂದು ಮೂರುವರೆ ಇಂಚಿದೆ. ಬ್ಯಾಕ್ ಪಟ್ಟಿ ಮೂರುವರೆ ಇಂಚು, ಮೂರುವರೆ ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡೋಣ. ಬ್ಯಾಕ್ ಪಟ್ಟಿ ಎಷ್ಟಿದೆ, ಮೂರುವರೆ ಇಂಚು, ಮೂರುವರೆ ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡೋಣ. ಓಕೆನಾ? ಮೂರುವರೆ ಇಂಚ್ಗೆ ಇಲ್ಲಿ ಮಾರ್ಕಿಂಗ್ ಆಯಿತು. ನೆಕ್ಸ್ಟ್ ಇದು ಯಾವ ಥರ ಶೇಪ್ ಇದೆ ನೋಡಿ. ಫಸ್ಟ್ ಇಲ್ಲಿ ನಾಲ್ಕೂವರೆ ಇಂಚ್ಗೆ ಮಾರ್ಕ್ ಮಾಡ್ಬಿಡೋಣ. ಇದು ಎಷ್ಟಿದೆ ಅಷ್ಟಕ್ಕೇ, ಇದು ನಾಲ್ಕೂವರೆ ಇಂಚಿದೆ. ಇಲ್ಲಿ ಸ್ಟ್ರೈಟ್ ಲೈನ್ ಹಾಕೋಣ. ಇದಕ್ಕೆ ಈ ಥರ ಸ್ಟ್ರೈಟ್ ಲೈನ್ ಹಾಕೋಣ.
ಈ ಥರ ಶೇಪ್ ಕೊಡಬೇಕು. ಈ ಥರ ಈ ಥರನೂ ಕೊಡಿ. ಈ ಥರ ಶೇಪ್ ಬರಲಿ, ಒಟ್ಟಿನಲ್ಲಿ ಈ ಥರ ಶೇಪ್ ಬರಲಿ. ನೆಕ್ಸ್ಟು ಫ್ರಂಟು ಪಟ್ಟಿ ಪಟ್ಟಿ ಮೂರುವರೆ ಇಂಚು, ಈ ಕಡೆ ಎರಡೂವರೆ ಇಂಚು. ಇದು ಕ್ಲೋಸಿಂಗಲ್ಲಿ ಇರಲಿ, ಕಟ್ಟಿಂಗ್ ಮಾಡಬೇಡಿ, ಯಾಕಂದರೆ ಬ್ಯಾಕ್ ಹುಕ್ಸ್ ಇದು, ಫ್ರಂಟ್ ಹುಕ್ಸ್ ಅಲ್ಲ. ನೆಕ್ಸ್ಟು ಇವ್ರದ್ದು ಎದೆ ಸುತ್ತಳತೆ ಮೂವತ್ತ ನಾಲ್ಕು ಇಂಚಿದೆ, ಮೂರು ಪಾಯಿಂಟ್ ನಾಲ್ಕು, ಎರಡು ಇಂಚ್ ಡಾಟು, ಒಂಬತ್ತುವರೆ ಹತ್ತು ಹತ್ತು ಮುಕ್ಕಾಲು ಈ ಥರ. ಮತ್ತು ಈ ಥರ ಕ್ರಾಸಾಗಿ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚ್ ಮಾರ್ಕ್ ಮಾಡಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಮಿಡ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಮಿಡ್ಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡಿ. ಇದು ಎಷ್ಟು ಸಿಗುತ್ತೆ, ಎರಡು ಮುಕ್ಕಾಲು ಇಂಚ್ ಇದೆ, ಎರಡು ಮುಕ್ಕಾಲು ಇಂಚನ್ನ ಇಲ್ಲಿ ಮಾರ್ಕ್ ಮಾಡಿಕೊಳ್ಳಿ. ಇದು ಅರ್ಧ ಇಂಚ್ ಸ್ವಲ್ಪ ಮೇಲೆ ತೆಗೆದುಬಿಡಿ, ಯಾಕಂದರೆ ನಮಗೆ ಬೇಡ, ನಾಲ್ಕನೇ ಡಾಟು ಅವಶ್ಯಕತೆ ಇಲ್ಲ ಅದಕ್ಕೆ. ಓಕೆನಾ? ಇವಾಗ ರೆಡಿ ಆಯಿತು. ಒಂದ್ಸರಿ ಕ್ರಾಸ್ ಚೆಕ್ ಮಾಡಿಬಿಡೋಣ. ಹದಿನಾರು ಹದಿಮೂರುವರೆ ಪ್ಲಸ್ ಎರಡು ಇಂಚ್ ಹದಿನೈದುವರೆ. ನಾನು ಪ್ಯಾಚ್ ವರ್ಕ್ಗೋಸ್ಕರ ತೊಗೊಂಡಿರೋದು ಹದಿಮೂರುವರೆ ಪ್ಲಸ್ ಎಂಟು ಇಂಚ್ ಹದಿನೈದುವರೆ. ಇದು ಏಳು ಇಂಚು, ಇದು ಏಳು ಇಂಚು, ಇದು ಏಳು ಇಂಚು ಮತ್ತು ಇದು ಏಳು ಇಂಚು, ಇದು ಏಳು ಇಂಚು. ಓಕೆನಾ? ಸರಿ ಆಯಿತು. ಇವಾಗ ಕಟಿಂಗ್ ಮಾಡೋಣ. ಈಗ ಈ ಸೈಡಿಂದ ಕಟ್ ಮಾಡ್ತೀನಿ. ಈಗ ಇದು ಹಾಫ್ ಇಂಚ್ ಎಕ್ಸ್ಟ್ರಾ ಇದೆಯಲ್ಲ, ಅದನ್ನ ಕಟ್ ಮಾಡ್ತೀನಿ. ಇದು ಅಷ್ಟೇ ಹಾಫ್ ಇಂಚು ಡೌನಿಂಗ್ ಇರೋದನ್ನ ಕಟ್ ಮಾಡಿಕೊಂಡು, ಕತ್ರಿ ಶಾರ್ಪ್ ಇತ್ತು ಅಂದರೆ ಕೆಲಸ ಎಲ್ಲ ಈಸಿ ಆಗುತ್ತೆ. ಇದು ಸೈಡಲ್ಲಿ ಈ ಥರ ಕಟಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಬ್ಲೌಸ್, ಇದು ಮೇಲ್ಗಡೆಗೆ, ಇದು ಕೆಳಗಡೆಗೆ. ಇದು ಸ್ಯಾರಿ ಕಲರ್ ಹಾಕೋಣ ಇದಕ್ಕೆ, ಇದು ಸ್ಯಾರಿ ಕಲರ್ ಹಾಕೋಣ. ಇದಕ್ಕೆ ಡಾಟು ಮಾರ್ಕಿಂಗ್ ಮಾಡಬೇಕು. ಡಾಟ್ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ. ಡಾಟ್ ಹೀಗೆ ಇಲ್ಲಿ ಮಾರ್ಕ್ ಮಾಡ್ಕೊಬಿಡಿ. ಇಲ್ಲಿಂದ ಇದು ಎಕ್ಸ್ಟ್ರಾ ಡಾಟ್ ಮಾರ್ಕಿಂಗ್ ಮಾಡಿರೋದ್ರಿಂದ ಈ ಥರ ಕೊಟ್ಬಿಟ್ಟು ಇಲ್ಲಿಗೆ ಕೊಡಬಾರ್ದು, ಇಲ್ಲಿಗೆ. ಆಮೇಲೆ ನಾನು ತೋರಿಸ್ತೀನಿ ಸ್ಟಿಚಿಂಗಲ್ಲಿ ಯಾವ ಥರ ಮಾಡೋದು ಅಂತ. ನಾರ್ಮಲ್ ಬ್ಲೌಸ್ಗೆ ಮಾರ್ಕ್ ಮಾಡ್ತೀವಲ್ಲ ಆ ಥರ ಮಾಡೋದೇನು ಬೇಕಾಗಿಲ್ಲ. ನೆಕ್ಸ್ಟು ಇದು ಇಲ್ಲಿಗೆ ಕಟಿಂಗು.
ಎಕ್ಸ್ಟ್ರಾ ಇಲ್ಲಿ ಸ್ವಲ್ಪ ಕಾಲಿಂಚು ಹೋಗ್ಕೊತ ಕಟ್ ಮಾಡ್ತಾಯಿದ್ದೀನಿ. ಪಟ್ಟಿ ಕಟ್ ಮಾಡೋಣ. ಪಟ್ಟಿ ಕ್ಲೋಸಿಂಗಲ್ಲೇ ಇರಬೇಕು. ನೋಡಿ, ಇಲ್ಲಿ ಕಟ್ ಮಾಡಿದೆ. ನೆಕ್ಸ್ಟ್ ಇಲ್ಲಿ ಹಾಫ್ ಇಂಚ್ ಎತ್ತಬೇಕು. ನೋಡಿ, ಫ್ರಂಟ್ ಕಟ್ಟಾಯಿತು, ಮತ್ತು ಇದು ಪಟ್ಟಿನೂ ಕಟ್ಟಾಯಿತು, ಮತ್ತು ಇದು ಬ್ಯಾಕ್ ಬ್ಯಾಕ್ ಕೂಡ ಕಟ್ಟಾಯಿತು. ಇದನ್ನು ಸ್ವಲ್ಪ ಟ್ರೇಸ್ ಮಾಡ್ಕೊಳ್ಳೋಣ ಈ ಸೈಡ್ಗೆ. ಈ ಸೈಡ್ಗೆ ಟ್ರೇಸ್ ಮಾಡ್ಕೊಳ್ಳೋಣ. ನೋಡಿ, ಟ್ರೇಸಿಂಗು ಟ್ರೇಸಿಂಗ್ ಆಯಿತು, ಓಕೆನಾ. ಬ್ಯಾಕ್ ಹುಕ್ಸು ಆಮೇಲೆ ಓಪನ್ ಮಾಡ್ಕೋತೀನಿ ನಾನು. ಇವಾಗ ಓಪನ್ ಏನು ಮಾಡಲ್ಲ, ಬ್ಯಾಕ್ ಬೇರೆ ಬೇರೆ ಓಪನ್ ಏನು ಕೊಡಲ್ಲ ಈಗ, ಯಾಕಂದರೆ ಆಮೇಲೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೆ ನಾನು ಇವಾಗೇನು ಓಪನ್ ಕೊಡಲ್ಲ. ಸ್ಲೀವು ಅವರು ಬಫ್ ಸ್ಲೀವ್ ಹೇಳಿದ್ದಾರೆ, ಮೇಲ್ಗಡೆ ಇರೋದು ನರಿಗೆ ಬರುತ್ತಲ್ಲ ಆ ಥರ ಬಫ್ ಸ್ಲೀವ್ ಹೇಳಿದ್ದಾರೆ. ಬಫ್ ಸ್ಲೀವು ಚಾಕ್ ಪೀಸ್ ಕಾಣೋದೇ ಇಲ್ಲ. ಸ್ಟ್ರೈಟ್ ಲೈನ್ ಹಾಕೋಣ, ಸ್ಟ್ರೈಟ್ ಲೈನ್ ಹಾಕೋಣ. ಅವ್ರ ಸ್ಲೀವ್ ಲೆಂತ್ ಬಂದು ಏಯ್ಟ್ ಪಾಯಿಂಟ್ ಸಿಕ್ಸ್ ಇದೆ. ಏಯ್ಟ್ ಪಾಯಿಂಟ್ ಸಿಕ್ಸ್ ಇದೆಯಾ ಅಂತ ಚೆಕ್ ಮಾಡ್ಕೋತೀನಿ ಒಂದ್ಸರಿ, ಕ್ರಾಸ್ ಚೆಕ್ಕು, ಯಾಕಂದರೆ ಎಲ್ಲನೂ ಕ್ರಾಸ್ ಚೆಕ್ ಮಾಡೋದು ಬೆಟರು. ಏಯ್ಟ್ ಪಾಯಿಂಟ್ ಸಿಕ್ಸ್ ಇದೆ. Eight point six five plus one inch nine point six five nine point six five nine point eight point six five plus one inch nine point six five. ಇಲ್ಲಿಂದ ಇಲ್ಲಿಗೆ downing three point four inch. Eight point six five plus one inch nine point six five three and half inch. ನೋಡಿ, ಇವಾಗ ಇಲ್ಲಿ ನೈನ್ ಪಾಯಿಂಟ್ ಸಿಕ್ಸ್ ಫೈವು, ಇಲ್ಲಿ three and half three and half inch ಕೊಟ್ಟಿದ್ದೀನಿ. ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಏಳುವರೆ ಇಂಚಿದೆ. ಏಳುವರೆ ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಏಳುವರೆ ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇದನ್ನು ಮಿಡ್ಡಿಗೆ ತೊಗೋತಾ ಇದ್ದೀನಿ. ಮಿಡ್ಡಿಗೆ ತೊಗೊಂಡು ಇಲ್ಲಿ ಒನ್ ಇಂಚ್ ಮಾರ್ಕ್ ಮಾಡಿ ಈ ಥರ ಶೇಪ್ನ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಫ್ರಂಟ್ ಶೇಪ್ ಕೂಡ ಕೊಡಬೇಕು, ಈ ಥರ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಇಲ್ಲಿಂದ ಇಲ್ಲಿಗೆ ಮೂರು ಇಂಚ್ ಮಾರ್ಕ್ ಮಾಡ್ತೀನಿ. ಇದು ಸ್ಮಾಲ್ ಬಫ್ ಸ್ಲೀವ್ನ ನಾನು ಮಾರ್ಕಿಂಗ್ ಕೊಡ್ತಾಯಿದ್ದೀನಿ. ಇದಿದೆಯಲ್ಲ, ಇದು ಹಿಂಗೆ ಕೊಡಿ, ಹಿಂಗೆ ಡೌನಿಂಗ್ ಹಿಂಗೆ, ಇದು ಡೌನಿಂಗ್ ಈ ಥರ ಬರಲಿ, ಓಕೆನಾ. ಆಮೇಲೆ ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಮಾರ್ಕ್ ಮಾಡಬೇಕು. ಎಕ್ಸ್ಟ್ರಾ ಬಟ್ಟೆ ಆಮೇಲೆ ಅಟ್ಯಾಚ್ ಮಾಡ್ಕೋತೀನಿ. ನೆಕ್ಸ್ಟ್ ಸ್ಲೀವ್ ರೌಂಡ್ ಬಂದು ನಾಲ್ಕೂವರೆ ಇಂಚಿದೆ. ನಾಲ್ಕೂವರೆ ಇಂಚ್ ಇಲ್ಲಿ ಎರಡು ಇಂಚು, ಇದು ಎರಡು ಇಂಚ್ಗೆ ಎಲ್ಲಿ ಬರುತ್ತೆ, ಎರಡು ಇಂಚ್ಗೆ ಇಲ್ಲಿ ಬರುತ್ತೆ. ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ಈ ಥರ ಕೊಡಬೇಕು ಶೇಪು.
ಎರಡು ಎರಡೂವರೆ sleeve length nine point six five correct ಇದೆ. ಇದು ಎರಡೂವರೆ ಓಕೆ, ಇದು ಮೂರು ಓಕೆ. ಈಗ ಕಟಿಂಗ್ ಮಾಡೋಣ. ಸ್ಲೀವ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಫ್ ಸ್ಲೀವು. ನಾನು ಸ್ಟಿಚಿಂಗಲ್ಲಿ ಎಕ್ಸ್ಟ್ರಾ ಬೇಕಾಗಿರೋ ಬಟ್ಟೆಗೆ ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಇಲ್ಲಿಗೆ ಒಂದು ಡಾಟ್ ಹಾಕಬೇಕು. ಇಲ್ಲಿವರೆಗೂ ಮಾತ್ರ ನರಿಗೆ ಬರಬೇಕು ಅಂತ, ಅಲ್ಲಿಂದ ಆಚೆಗೆ ಬರಬಾರ್ದು ಅಂತ. ಮತ್ತು ಫ್ರಂಟ್ಗೆ ಎರಡು ಎಳೆ, ಫ್ರಂಟ್ಗೆ ಈ ಥರ ಶೇಪ್ನ ಕಟ್ ಮಾಡ್ಕೋಬೇಕು. ಫ್ರಂಟ್ಗೆ ಒಂದು ಕಟಿಂಗ್ ಕೊಡಬೇಕು. ರಿಂಕಲ್ಸ್ ಅವಾಯ್ಡ್ ಮಾಡೋಕ್ಕೋಸ್ಕರ ಫ್ರಂಟು ಬ್ಯಾಕ್ ಮಾರ್ಕ್ ಮಾಡ್ಕೊಳ್ಳಿ, ಅದು ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಈ ಸೈಡು, ಇದು ಈ ಸೈಡು. ನೆಕ್ಸ್ಟ್ ಇವಾಗ ಕ್ಲೋಸಿಂಗ್ ಸೈಡಿಂದ ಅದು ಡ ಪಟ್ಟಿನ ಕಟ್ ಮಾಡ್ಕೋತೀನಿ. ಪಟ್ಟಿದು ಎಲ್ಲಿದೆ? ಪಟ್ಟಿ ಇಲ್ಲಿದೆ. ಕ್ಲೋಸಿಂಗ್ ಸೈಡಿಂದನೇ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ನಮಗೆ ಕ್ಲೋಸಿಂಗ್ ಸೈಡಿಂದನೇ ಬೇಕು. ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಪಟ್ಟಿನ ಇಲ್ಲಿ ಕಟ್ ಮಾಡಿಬಿಡಿ. ಕ್ಲೋಸಿಂಗ್ ಇರಬೇಕು, ಯಾಕಂದರೆ ಬ್ಯಾಕ್ ಹುಕ್ಸು ಕ್ಲೋಸೇ ಇರಬೇಕು, ಪಟ್ಟಿ ಪಟ್ಟಿ ಕ್ಲೋಸ್ ಇರಬೇಕು. ಇದು ಅಷ್ಟೇ, ಇದು ಪಟ್ಟಿ ಕ್ಲೋಸ್ ಇರಬೇಕು, ಓಕೆನಾ?
ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ಬ ಫ್ರಂಟ್ ಪಾರ್ಟ್ನ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ boat neck ಆಗಿರೋದ್ರಿಂದ ಅದು ಆ ಥರ ಶೇಪಲ್ಲಿದೆ. ಇದು ನೋಡಿ patch work, back side patch ವರ್ಕಿಗೆ cutting ಮಾಡ್ಕೊಂಡಿರೋದು ಇದು ಪೀಸು. ನೆಕ್ಸ್ಟು ಬ್ಯಾಕ್ ಪಾರ್ಟ್ನು ಕೂಡ ನಾನು ಅದೇ ಥರ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಪಾರ್ಟ್ ಇದು ಬ್ಯಾಕಲ್ಲಿ ಮೇಲ್ಗಡೆ ಪಾರ್ಟ್ನ ಈ ಥರ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ಸ್ಟಿಚಿಂಗ್ ಯಾವ ಥರ ಮಾಡೋದು ಅಂತ ನಾನು ಎಲ್ಲ ಫುಲ್ ಡೀಟೇಲಾಗಿ ಹೇಳಿದ್ದೀನಿ ನಿಮಗೆ. ಇದು ನೋಡಿ ಪಟ್ಟಿ ಪಟ್ಟಿ ಯಾವುದೇ ಕಾರಣಕ್ಕೂ ಮಿಡ್ಗೆ ಬ್ಯಾಕ್ ಹುಕ್ಸ್ ಆದಾಗ ಪಟ್ಟಿನ ಎರಡು ಭಾಗ ಮಾಡಬಾರ್ದು. ಪಟ್ಟಿ ಹೇಗಿದೆಯೋ ಅದೇ ಥರನೇ ಕಟಿಂಗ್ ಮಾಡ್ಕೋಬೇಕು. ಪಟ್ಟಿ ನೀವು ಮಿಡ್ಗೆ ಕಟ್ ಮಾಡಿಬಿಟ್ರಿ ಅಂದರೆ ಅದನ್ನ ಮತ್ತೆ ಪ ಜಾಯಿಂಟ್ ಮಾಡಿ ಮತ್ತೆ ನೀನು ಅಟ್ಯಾಚ್ ಮಾಡಬೇಕಾಗತ್ತೆ. ನೋಡಿ ತೋಳು ಬಫ್ ಸ್ಲೀವ್ ಇದೆ, ನಾಲ್ಕು ನರಿಗೆ ಬಫ್ ಸ್ಲೀವ್ ಇದೆ. ಆ ತೋಳನ್ನೆಲ್ಲ ಲೈನಿಂಗ್ ಬಟ್ಟೆ ಎಲ್ಲ ಪೂರ್ತಿ ಫಸ್ಟು ನಾನು ಲೈನಿಂಗೆಲ್ಲ ಅಟ್ಯಾಚ್ ಮಾಡ್ಕೊಬಿಡ್ತೀನಿ. ಲೈನಿಂಗೆಲ್ಲ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾ ಕ್ಲಾತ್ನೆಲ್ಲ ರಿಮೂವ್ ಮಾಡ್ಕೋತೀನಿ. ಯಾವುದೇ ಅದರಲ್ಲಿ ಏನೇನು ಎಕ್ಸ್ಟ್ರಾ ಬಟ್ಟೆ ಇದೆಯೋ ಅದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು ಮತ್ತು ತೋಳಲ್ಲಿ ಎಲ್ಲದರಲ್ಲೂ ಕೂಡ. ನೀವು ಫುಲ್ ಡೀಟೇಲಾಗಿ ಹೇಳ್ಕೊಡಿ ಮ್ಯಾಮ್ ಅಂತಂದರೆ ಇನ್ನೊಂದು ವೀಡಿಯೋದಲ್ಲಿ ಬೇಕಾದರೆ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ಯಾಕಂದರೆ ನಮ್ಮ ಯೂಟ್ಯೂಬ್ ವ್ಯೂವರ್ಸ್ಗೆ ಯಾವ ಥರ ಅರ್ಥ ಆಗುತ್ತೆ ಅಂತ ಅವ್ರು ನೋಡಿದ್ಮೇಲೆ ಅವ್ರಿಗೆ ಗೊತ್ತಾದಾಗ ಅವ್ರ ಅನಿಸಿಕೆಗಳನ್ನ ನಮ್ಗೆ ತಿಳಿಸಿದಾಗ ನಾವು ತಿಳಿಸ್ಬೋದು. ನೋಡಿ ಅಲ್ಲಿ ನಾನು ಇವಾಗ ಡಾಟ್ ಹಿಡಿತಾ ಇದ್ದೀನಿ ಮತ್ತು ಬಫ್ ಸ್ಲೀವ್ಗೆ ನಾಲ್ಕು ನಾಲ್ಕು ನರಿಗೆನ ಹಿಡಿತಾ ಇದ್ದೀನಿ. ಫ್ರಂಟ್ ಪಾರ್ಟು ಮತ್ತು ಬ್ಯಾ ಫ್ರಂಟ್ ಪಾರ್ಟಲ್ಲಿ ಡಾಟ್ನ ಹಿಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಮಿಡ್ ಪಾರ್ಟ್ನೂ ಅಷ್ಟೇ, ನಾನು ಮಿಡ್ ಪಾರ್ಟ್ನ ಎರಡು ರೈಟು ಮತ್ತು ಲೆಫ್ಟ್ ಎರಡೂ ಸೇರಿ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಪೋಟ್ಲಿ ಬಟನ್ಸ್ ರೆಡಿ ಮಾಡ್ಕೊಂಡಿದ್ನಲ್ಲ, ಆ ಬಟನ್ಸ್ನ ಅವ್ರದ್ದು ಸ್ಲೀವ್ ರೌಂಡ್ ಎಷ್ಟಿದೆಯೋ ಅಲ್ಲಿವರೆಗೂ ಮಾರ್ಕ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಇದನ್ನು ಎರಡು ಸರಿ ಎರಡು ಥರ ಅಟ್ಯಾಚ್ ಮಾಡ್ಬೋದು. ಲೈನಿಂಗ್ ಅಟ್ಯಾಚ್ ಮಾಡಿ ಕೂಡ ಅಟ್ಯಾಚ್ ಮಾಡ್ಬೋದು, ಲೈನಿಂಗ್ ಇಲ್ಲದೆ ಕೂಡ ಅಟ್ಯಾಚ್ ಮಾಡ್ಬೋದು. ಲೈನಿಂಗ್ ಬಟ್ ಮೇನ್ ಕ್ಲಾತ್ ಮೇಲೆ ಅಟ್ಯಾಚ್ ಇಟ್ಬಿಟ್ಟು ಮತ್ತೆ ಲೈನಿಂಗ್ ಬಟನ್ ಅದ್ರ ಮೇಲೆ ಇಟ್ಟು ಅಟ್ಯಾಚ್ ಮಾಡಿ ರಿವರ್ಸ್ ತಿರ್ಸ್ಕೋಬೋದು. ಮತ್ತು ಎಕ್ಸ್ಟ್ರಾ ಬಟ್ಟೆ ಇದ್ದಿದ್ದನ್ನೆಲ್ಲ ನಾನು ಕಟ್ ಮಾಡಿಕೊಂಡೆ ಆ ಪೋಟ್ಲಿ ಬಟನ್ಸ್ದು. ನೆಕ್ಸ್ಟು ಪಟ್ಟಿನ ನಾನು ಇನ್ವಿಸಿಬಲ್ ಪಟ್ಟಿ ಮಾಡ್ತಾಯಿಲ್ಲ. ಪಟ್ಟಿ ಏನಿದೆಯೋ ಆ ಪಟ್ಟಿನ ನಾನು ಏನು ರಿವರ್ಸ್ ತಿರುಗಿಸಿ ಮಾಡ್ತಾಯಿದ್ದೀನಿ. ರಿವರ್ಸ್ ತಿರುಗಿಸಿ ಅದನ್ನ ಅಟ್ಯಾಚ್ ಸ್ಟಿಚ್ ಮಾಡಿಬಿಟ್ಟು ಆ ಪಟ್ಟಿನ ನೀಟಾಗಿ ಏನಪ್ಪ ಮಿಡ್ ಪಾಯಿಂಟ್ಗೆ ಇಟ್ಟು ಅಲ್ಲಿಂದ ನಾನು ಕರೆಕ್ಟಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಫ್ ಇಂಚ್ಗೆ ಮಿಡ್ಡಲ್ಲಿ ಇಟ್ಟು ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡಿ, ಯಾಕಂದರೆ ಅಲ್ಲಿ ರಿಂಕಲ್ಸ್ ಬರೋ ಸಾಧ್ಯತೆ ತುಂಬ ಇರುತ್ತೆ. ನಂದು ಕೂಡ ಬಂದಿತ್ತು, ಬಟ್ ನಾನಾದರೆ ಅದನ್ನ ರಿಮೂವ್ ಮಾಡಿ ನೀಟಾಗಿ ಸರಿಪಡಿಸ್ಕೊಂಡೆ. ನೆಕ್ಸ್ಟು ಪೈಪಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಬಟ್ಟೆನ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಡಿದ್ದೆ. ಆಪೋಸಿಟ್ ಕಲರ್ ಸ್ಯಾರಿ ಕಲರ್ದು ಪೈಪಿಂಗ್ ಬಟ್ಟೆಗೆ ನಾನು ಕಟ್ ಮಾಡ್ಕೊಂಡಿದ್ದೆ. ಥ್ರೆಡ್ ಪೈಪಿಂಗ್ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಬಟ್ ಅವರು ಅರ್ಜೆಂಟ್ ಮಾಡ್ತಾಯಿದ್ರು, ಮ್ಯಾಮ್ ಬ್ಲೌಸ್ ತಗೊಬನ್ನಿ ಅಂತ. ನಾನು ಅದಕ್ಕೆ ನಾನು ಬೇಗನೆ ಆ ಬ್ಲ ರೆಡಿ ಆಗಲಿ ಅಂದ್ಬಿಟ್ಟು ಮಾಮೂಲಿ ನಾರ್ಮಲ್ ಕ್ಲಾತ್ ಪೈಪಿಂಗ್ಗೆ ಕೊಟ್ಟೆ. ಥ್ರೆಡ್ ಪೈಪಿಂಗ್ ಯಾವ ಥರ ಮಾಡೋದು ಅಂತ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಹಾಫ್ ಇಂಚ್ಗೆ ನಾನು ಬಟ್ಟೆ ಸ್ಟಿಚ್ ಮಾಡಿದ್ಮೇಲೆ ಹಾಫ್ ಇಂಚ್ ಬಟ್ಟೆನ ಒಳಗಡೆ ಸಿಕ್ಕಿಸಿ ಅದು ಪೈಪಿಂಗ್ ಮೇಲೆ ದೂರಬಾರ್ದು, ನಾವು ಯಾವ ಥರ ಸ್ಟಿಚ್ ಮಾಡಿರ್ತೀವೋ ಅದೇ ಥರನೇ ಕೂರಬೇಕು. ಅದಕ್ಕೆ ಅದ್ರ ಮೇಲೆ ಮಿಡ್ಗೆ ಕಟ್ ಮಾಡ್ತಾಯಿದ್ದೀನಿ, ಮಿಡ್ಗೆ ಸ್ಟಿಚ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಎಕ್ಸ್ ಮುಂದೆಗಡೆಗೂ ಕೂಡ ಅದೇ ಥರನೇ ಮಾಡ್ತಾಯಿದ್ದೀನಿ. ಹಾಫ್ ಇಂಚ್ ಒಳಗಡೆ ಬಟ್ಟೆ ಇರೋದನ್ನ ಒಳಗಡೆ ಸಿಕ್ಕಿಸಿ ಅದನ್ನು ಬಟ್ಟೆನ ಪೂರ್ತಿಯಾಗಿ ಸಿಕ್ಕಿಸಿ ಅರ್ಧ ಇಂಚ್ಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಥರನೂ ಮಾಡ್ಬೋದು, ಇಲ್ಲ ಆ ಥರನೂ ಮಾಡ್ಬೋದು. ಎಕ್ಸ್ಟ್ರಾ ಬಟ್ಟೆ ಇತ್ತು ಕೆಳ ಒಳಗಡೆ ಅದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಆ ಪ್ಯಾಚ್ ವರ್ಕ್ ಅಂತ ನಾನು ಮಡಿಕೊಂಡಿದ್ನಲ್ಲ ಬಟ್ಟೆ ಕೆಳಗಡೆ, ಅದಕ್ಕೂ ಅದನ್ನು ಮಧ್ಯದಲ್ಲಿ ಒಂದು ರೌಂಡ್ ಶೇಪ್ ಕೊಟ್ಟಿದ್ದೆ. ಆ ರೌಂಡ್ ಶೇಪ್ಗೆ ಗ್ರೀನ್ ಕಲರ್ ಬಟ್ಟೆಲಿ ನಾನು ಪೈಪಿಂಗ್ ಮಾಡ್ತಾಯಿದ್ದೀನಿ. ಅದನ್ನು ನೀಟಾಗಿ ಪೈಪಿಂಗ್ ಕೊಟ್ಟು ಇವಾಗ ಅದಕ್ಕೆ ಟೂ ಇಂಚ್ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಕೊಂಡು ಅದಕ್ಕೆ ಕೆಳಗಡೆಗೆ ಪಟ್ಟಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದನ್ನು ಸ್ಟಿಚ್ ಮಾಡಿ ಡಾಟ್ನ ಚಿಕ್ಕ ಚಿಕ್ಕದಾಗಿ ಡಾಟ್ ಹಿಡ್ಕೋತಾ ಇದ್ದೀನಿ ಅದಕ್ಕೆ. ಆಮೇಲೆ ಡಾಟ್ ಹಿಡಿದ್ರೆ ಸ್ವಲ್ಪ ಅಸಹ್ಯ ಆಗಿಬಿಡುತ್ತೆ ಅಂತ. ನೆಕ್ಸ್ಟು ಇವಾಗ ಅದನ್ನ ಮಿಡ್ಗೆ ಕಟ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಅದು ಬಾಕ್ಸ್ ಬ್ಯಾಕ್ ಹುಕ್ಸ್ ಇದೆ. ಮತ್ತು ಮೇಲ್ಗಡೆನೂ ಮಿಡ್ಗೆ ಕಟ್ ಮಾಡಿದೆ, ಕೆಳಗಡೆ ಪಾರ್ಟ್ನೂ ಮಿಡ್ಗೆ ಕಟ್ ಮಾಡಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೆ ಎಲ್ಲಿಗೆ ಬರುತ್ತೆ ಅದು ಡಿಸೈನು ಶೇಪು ಅಂತ, ಅಲ್ಲಿಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ ಕೆಳಗಡೆಗೆ. ಅದು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಅಟ್ಯಾಚ್ ಮಾಡೋ ಮುಂಚೆಗೆ ಉಕ್ಸ್ ಪಟ್ಟಿ ಕಡೆಗೆ ಪೋಟ್ಲಿ ಬಟನ್ಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅವರು ಪೋಟ್ಲಿ ಬಟನ್ಸ್ನ ಇಮೇಜಲ್ಲಿ ಕೊಟ್ಟಿದ್ದರು. ಅದಕ್ಕೆ ನಾನು ಪೋಟ್ಲಿ ಬಟನ್ಸ್ ಎಲ್ಲ ಸ್ಟಿಚ್ ಮಾಡಿ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದು ಅದು ಬೇರೆ ವೀಡಿಯೋನ ಮಾಡಬೇಕಾದ್ರೆ ಫೋನ್ನ ಸ್ಟ್ರೈಟ್ಗೆ ಇಟ್ಬಿಟ್ಟಿದ್ದೀನಿ, ಈ ಥರ ಆಗ್ಬಿಟ್ಟಿದೆ. ಫುಲ್ ಡೀಟೇಲಾಗಿ ಬೇಕಾದರೆ ಕೇಳಿ, ತುಂಬ ಡಿಸೈನ್ಸ್ ಬರ್ತಾ ಇರುತ್ತೆ ಕಸ್ಟಮರ್ದು ನಮ್ಮದು. ನಮ್ಮ ಹತ್ರ ನಾನು ತೋರಿಸಿ ಆ ಡಿಸೈನ್ಸ್ ಎಲ್ಲ ಅಂದರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಕಾಜಾ ಮಾಡೋಣ ಅಂದ್ಬಿಟ್ಟು ಅದನ್ನು ಏನು ಮಧ್ಯಕ್ಕೆ ಏನು ಕಾಜ ಕೊಡ್ತಾ ಇಲ್ಲ, ಹ್ಯಾಂಡಲ್ಲೇ ಕಾಜ ಮಾಡೋಣ ಅಂದ್ಬಿಟ್ಟು. ನೆಕ್ಸ್ಟು ಅದನ್ನೆಲ್ಲ ಪೂರ್ತಿ ಎಲ್ಲ ತೋಳು ಗೀಳೆಲ್ಲ ಅಟ್ಯಾಚ್ ಮಾಡಿ ಇಟ್ಕೊಂಡು side fitting straight line stay side fitting ಬರುತ್ತೆ ನಮ್ದು ಯಾವಾಗೂ ಅಷ್ಟೇ, ಕ್ರಾಸಾಗೇನು ಬರಲ್ಲ. ತೋಳು ಎಷ್ಟಿದೆಯೋ ಅಷ್ಟು ಮಾರ್ಕ್ ಮಾಡಿಕೊಂಡೆ, ಚೆಸ್ಟು ವೇಸ್ಟು ಅದೆಲ್ಲ ಮಾರ್ಕ್ ಮಾಡಿಕೊಂಡು ಫೋರ್ ಫೋರ್ ಸ್ಟಿಚ್ನ ನಾನು ಹಾಕ್ತಾಯಿದ್ದೀನಿ. ತುಂಬ ನೀಟಾಗಿ ಬಂತು, ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ಜನ ಇಷ್ಟಪಟ್ಟರು ಕೂಡ ಇದನ್ನ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ವೇಸ್ಟ್ ರೌಂಡೆಲ್ಲ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿಕೊಂಡೆ, ಅಷ್ಟು ಚೆನ್ನಾಗಿದೆ ಈ ಡಿಸೈನು. ಯಾಕಂದರೆ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಐರನ್ ಎಲ್ಲ ಮಾಡಿದ್ಮೇಲೆ ಯಾವ ಥರ ಬಂತು ಅಂತ ನೀವೇ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much all of you. Thank you all, love you.